ಸವದತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲ, ಧೂಳಗೌಡ ಪಾಟೀಲ್ ಸ್ಪಷ್ಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸವದತ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ ಎಂದು ಸವದತ್ತಿ ಗ್ರಾಮದ ಮುಖಂಡರಾದ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಧೂಳಗೌಡ ಪಾಟೀಲ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ರವಿವಾರ ಸವದತ್ತಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಇವರು, ಕೆಲ ದಿನಗಳ ಹಿಂದೆ ಗ್ರಾಮದ ಖಾಸಗಿ ವ್ಯಕ್ತಿಯೊಬ್ಬರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸಿದ್ದಾರೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಕೆಲಸಗಳು ದಾಖಲೆ ಸಮೇತ ಪಾರದರ್ಶಕವಾಗಿ ನಡೆದಿವೆ. ಬೇಕಿದ್ದಲ್ಲಿ ಎಲ್ಲಾ ದಾಖಲೆಗಳನ್ನು ಸಾರ್ವಜನಿಕರಿಗೆ ತೋರಿಸಲು ನಾವು ಸಿದ್ಧರಿದ್ದೇವೆ ಎಂದು ಹೇಳಿದರು. ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು, ಗ್ರಾಮಸ್ಥರ ಅನುಕೂಲಕ್ಕಾಗಿ ಪಂಚಾಯಿತಿಯಿಂದ ಆಂಬ್ಯುಲೆನ್ಸ್ ಹಾಗೂ ಶವ ಸಾಗಣೆ ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಗ್ರಾಮಾಭಿವೃದ್ಧಿ ಮಾಡುತ್ತೇವೆ ಎಂದು ತಿಳಿಸಿದರು. ಕೆಲವರು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಪಂಚಾಯಿತಿಯ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದ್ದರೆ ಅದರ ದಾಖಲೆಗಳನ್ನು ಸಲ್ಲಿಸಬೇಕು ಎಂದು ಸವಾಲು ಹಾಕಿದರು. ಗ್ರಾಮ ಪಂಚಾಯಿತಿಯ ಮೇಲೆ ವಿನಾಕಾರಣ ಸುಳ್ಳು ಆರೋಪ ಮಾಡಿ ಸುದ್ದಿ ಹರಡಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅದೊಂದು ಸ್ವಲ್ಪ ಸೋಷಿಯಲ್ ಮೀಡಿಯಾದಾಗ ತಪ್ಪು ವೈರಲ್ ಮಾಡ್ರು. ಆಗಲಿ, ಅವ್ರ ವೈಯಕ್ತಿಕ ಸ್ಟೇಟ್ಮೆಂಟ್ ಕೊಡಿದ್ರು, ತಪ್ಪು ವೈರಲ್ ಮಾಡ್ರು. ಅದಕ್ಕೆ ನಾವು ಉತ್ತರ ಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಾವು ಇಲ್ಲಿ ಎಲ್ಲರೂ ಕೂಡಿದೀವಿ. ಗ್ರಾಮ ಪಂಚಾಯತ್ ಸದಸ್ಯರು ಇರ್ಬೋದು, ಊರಾನ ಮುಖಂಡರು ಇರ್ಬೋದು, ಅಥವಾ ಗ್ರಾಮ ಪಂಚಾಯತಿ ನೌಕರ ಸಿಬ್ಬಂದಿ ಇರ್ಬೋದು. ಏನಪ್ಪಾ ಅಂದ್ರೆ, ರಮೇಶ್ ಬೆಣ್ಣೆ ಅಂತೇಳಿ ಮೊನ್ನೆ ಒಬ್ಬ ವ್ಯಕ್ತಿ ಮೀಡಿಯಾದಾಗ ಒಂದು ವೈರಲ್ ಮಾಡಿದ ವಿಡಿಯೋ. ಏನ, ನಾವು ಅವ್ನ ಗ್ರಾಮ ಪಂಚಾಯತಿಗೆ ತಂದು ಬಡ್ದೆವು, ಮೊನ್ನೆ ನಮ್ಮ ಮ್ಯಾಗ FIR ಮಾಡಿದ ಅಂತೇಳಿ ಕೊಟ್ಟ ನಾವು. ಅವನೇನು ನಾವು ಇಲ್ಲಿ ತಂದು ಬಡಿಲಾಗಿದ್ದು, ಅವನು ಯಾವ್ದು ಕರ್ಸಿತ್ತಂದ್ರೆ, ಅವನು ಸೋಷಿಯಲ್ ಮೀಡಿಯಾದಾಗ ಏನು ಬರಿತಿದ್ದಂದ್ರೆ, 10 ಕೋಟಿಗಳು ನೀವು ಭ್ರಷ್ಟಾಚಾರ ಮಾಡಿದಿರಿ ಗ್ರಾಮ ಪಂಚಾಯತಿ, PDO ಇದಕ್ಕೆ ಮೂಲ ಕಾರಣೀಭೂತಿದಾರು, ಮತ್ತು ನೀವು ಎಲ್ಲ ಪಂಚಾಯತ್ ಮೆಂಬರ ಸದಸ್ಯರು ಎಲ್ಲರೂ ಅವ ಶಬ್ದಗಳು ಯೂಸ್ ಮಾಡ್ತಿದ್ದವು. ಆ ಥರದ್ದೆಲ್ಲ ಡಾಕ್ಯುಮೆಂಟ್ ನಮ್ಮ ಕಡೆ ಅದಾವ. ನೀವು ಎಲ್ಲ ಪ್ರೆಸ್ ಮೀಟ್ ಆಗೋಣ ನಿಮ್ಗೆ ಎಲ್ಲರಿಗೂ ಕೊಡ್ತೇವೆ. ಏನು ಹೊಲಸು ನಾವು ಎಂತ ಕೇಳಬಾರ್ದಂಥ ಶಬ್ದಗಳೆಲ್ಲ ಡೈಲಿ ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳ್ದಾಗ ಅವ್ ಹಾಕ್ತಿದ್ದ. ಇದೆಲ್ಲ ಮಾಡಬೇಡ, ನೀ ಏನ್ರ ಕೇಳಿದ್ರೆ ಪಂಚಾಯತಿಗೆ ಬಾ. ಪಂಚಾಯತಿಗೂ ಸಿಸ್ಟಮ್ ಐತಿ, ಎಗದಮ್ ಏನು ದುಡ್ಡು ತೆಗಿಯಕ್ಕೆ ಬರೋದಿಲ್ಲ. ಸರ್ಕಾರದ ಆದೇಶ ಐತಿ. ಮೊದಲು ಕ್ರಿಯಾಯೋಜನೆ ಆಗ್ಬೇಕು. ಕ್ರಿಯಾಯೋಜನೆ ಆದ ನಂತರ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಪ್ರೂವಲ್ ತಗೋಬೇಕು. ಅಪ್ರೂವಲ್ ತಗೊಂಡ ನಂತರ ಕಾಮಗಾರಿ ಮಾಡುತ್ತೆ ಆನ್ಲೈನ್ ಎಂಟ್ರಿ ಮಾಡ್ಬೇಕು. ಆನ್ಲೈನ್ ಎಂಟ್ರಿ ಆದ ನಂತರ ಥಮ್ ಇರ್ತಾವು, ಆಮ್ಯಾಗ ಅವ್ರದ್ದು ಫೇಸ್ ಸ್ಕ್ಯಾನಿಂಗ್ ಐತಿ. ಅದ್ರ ನಂತರ ಬಿಲ್ ತಕೋಬೇಕು ನಾವು. ಮತ್ತು ಅದಕ್ಕೆ ಇಂಜಿನಿಯರ್ ಅದಾರ, ಅವ್ರು MB ಬರಿಲ್ದ ಬಿಲ್ ತೆಗಿಯಕ್ಕೆ ಬರೋದಿಲ್ಲ ನಮ್ಮ ಕಡೆ. ಇದನ್ನೆಲ್ಲ ನಾವು ಸಮಗ್ರ ಏನು ಸರ್ಕಾರ ಪಂಚಾಯತ್ ರಾಜ್ ಆ್ಯಕ್ಟ್ ಕಾಯ್ದೆ ಐತೋ ಎಲ್ಲಾನ ಕೂಡಿ ಮಾಡಿರ್ತೀವಿ ನಾವು. ಹಂಗೆ ಯಾರೂ ಬಿಲ್ ತೆಗಿಯಕ್ಕೂ ಸಾಧ್ಯ ಇಲ್ಲ ಮತ್ತು ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ. ಎಲ್ಲ ಮಾಡ್ರೆ ನಮ್ಮ ಮ್ಯಾಗ ಕ್ರಿಮಿನಲ್ ಕೇಸ್ ಆತಿದ್ದು.
ಇದು ನಾವು ಒಂದು 10 ಸಲ ತಿಳಿಸಿದೀವಿ ನಾವು. ಚೇರ್ಮನ್ 2 ಸಲ ಅವ್ರ ಮನೆಗೆ ಹೋಗಿ ಬಂದ್ರೆ, ಸುಮ್ಮನೆ ಫೇಸ್ಬುಕ್ ವಾಟ್ಸಪ್ದಾಗ ಏನು ಇಂಥ ವಿಷಯಗಳು ಹಾಕಬೇಡ, ಇದು ಹಾಕೋದ್ರಿಂದ ಪಂಚಾಯತಿ ಕೆಟ್ಟ ಹೆಸರು ಬರ್ತೀವಿ, ಮತ್ತು ನಾವು ಅಧಿಕಾರದ ಇದೇವು, ನಮ್ಮದು ಹೆಸರು ಕೆಟ್ಟ ಬರ್ತೈತಿ. ಯಾಕಂದ್ರೆ ನಾವು ಪಂಚಾಯತಿ ತಿನ್ನೋ ಶಬ್ದ ಅಂತೂ ಇಲ್ಲ, ಸ್ವಂತ ಕೈಲೇ ರೊಕ್ಕ ಹಾಕಿ ಕೆಲಸ ಮಾಡಿದೇವೆ. ಇಲ್ಲಿ ಗ್ರಾಮ ಪಂಚಾಯತ್ ಚೇರ್ಮನ್ ಹಾಕಿದರು, ನಾನು ಹಾಕಿದನು, ಅನಿಲ್ ಹಂಜವ್ರು ಹಾಕಿದರು. ಇದಲ್ದೆ ನಮ್ಮ ಊರಾನ ಪ್ರಮುಖ ನಾಗರಿಕ ಸಕಟ್ ನಮಗೆ ಕೆಲಸ ಮಾಡಕ್ ದುಡ್ಡು ಕೊಟ್ಟಿದಾರೆ. ತಾತ್ಸಾಬಣ್ಣ ಕಾಟೆ ಇರ್ಬೋದು, ಅಜಿತ್ ಕಾಮಗೊಂಡ್ ಇರ್ಬೋದು, ಅಶೋಕ್ ಕಾಮಗೊಂಡ್ ಇರ್ಬೋದು, ಅನಿಲ್ ಕೆಂಗಾಲಿ ಅವ್ರು ಇರ್ಬೋದು, ಅರುಣ್ ಇರ್ಬೋದು, ಪ್ರಕಾಶ್ ಮಹಾಜನ್ ಅವ್ರು ಇರ್ಬೋದು, ನಾನಾ ಭೈರು ಚೌಲ, ನಾನಾ ಜನ ನಮಗೆ ದುಡ್ಡು ಕೊಟ್ಟಿದಾರ. ಯಾದಕ ಚಲೋ ಕೆಲಸ ಮಾಡಕ್ತೀರಿ, ಅಡಚಣೆ ಬಿದ್ರಿ ತಗೋರಿ, ಯಾವಾಗ ಕಾಂಟ್ರಾಕ್ಟರ್ ಬಿಲ್ ಆಗಲಿ ಬೇಕಾದ್ರೆ ನಾವು ಬಿಲ್ ತೆಗೆದ ನಂತರ ಅವ್ರ ದುಡ್ಡು ಮರಳಿ ಕೊಡುವಂತ ಕೆಲಸ ಮಾಡ್ಕೊತ ಬಂದೆವು. ಇನ್ನ ಕಮ್ಮಿ ಕಮ್ಮಿ ನನ್ನ ಲೆಕ್ಕದಲ್ಲಿ ಒಂದು 20-25 ಲಕ್ಷ ರೂಪಾಯಿ ಮರಳಿ ರೊಕ್ಕ ಕೊಡೋದೈತಿ ನಾವು ಜನರದ. ಅಂದ್ರೂ ಹೊಟ್ಟೆ ಹಾಕೊಂಡು ಕೆಲಸ ಮಾಡ್ಕೊತ ಹೊಂಟಿದೆವು. ಅಂತ ತರವಾಗಿ ಇವ ಬೆಣ್ಣೆಯವ್ರು ಬಂದ ವಿನಾಕಾರಣ ಆರೋಪ ಮಾಡೋದ, ಆರೋಪ ಮಾಡ್ಲಿ, ಬ್ಯಾಡ ಅನ್ನಂಗಿಲ್ಲ ನಾವು. ಆದ್ರ ಸತ್ಯ ಕಂಡು ಆರೋಪ ಮಾಡ್ಲಿ, ಪಂಚಾಯತಿಗೆ ಬರ್ಲಿ, ಅವ್ರ ಮಾಹಿತಿ ಅಂಗಡಿದಾಗ ಎಲ್ಲ ತಗೋಲಿ, ತಗೋಕೇನ್ ಬೇಡ ಅನ್ಲ. ಯಾವ್ದು ಕೆಲಸ ತಪ್ಪು ಕಂಡಿರ್ಲಿಲ್ಲ ಪಂಚಾಯತಿಗೆ ಬಂದ್ರೆ MP ತಗೋಲಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಸಲಿ, ಮಾಪ್ ಮಾಡ್ಲಿ, ತಪ್ಪಿತ್ತಂದ್ರೆ ನಮ್ಮ ಮ್ಯಾಗ ಆರೋಪ ಮಾಡ್ಲಿ. ಸುಳ್ಳು ಸುಳ್ಕ ಆರೋಪ ಮಾಡ್ರೆ ನಾವು ಸಹಿಸ್ಕೊಂಗಿಲ್ಲ. ಯಾಕಂದ್ರೆ ಯಾರ ಮನೆಯದು ಒಂದು ಕಪ್ ಚಾ ಕುಡಿದಿಲ್ಲ ನಾವು ಎಲ್ಲ ಮೆಂಬರ್ಗಳ. ಉಳಿದ ಪಂಚಾಯತಿಯಾಗ ఏంದವ್ ನಂಗೆ ಗುರ್ತಿಲ್ಲ, ನಮ್ಮಲ್ಲೇ ಬೇಕಾದ್ರೆ ಇಲ್ಲಿವರೆಗೆ ಕ್ಲೀನ್ ಪಂಚಾಯತಿ ಐತಿ. ಇದೇ ವಿಷಯಕ್ಕೆ ನಮಗೆ ಮಣ್ಣು ಕೂಡ ಪುರಸ್ಕಾರ ಕೊಟ್ರು. ಅದ್ರ ನಂತರ 2009ರಾಗ ನಿರ್ಮಲ್ ಗ್ರಾಮ ಪುರಸ್ಕಾರ ಸಿಕ್ಕಿತ್ತು, 13ರಾಗ ಪುರಸ್ಕಾರ ಸಿಕ್ಕಿತ್ತು ನಮ್ಮಲ್ಲಿ. ನಾವು ಏನ್ರಿ ಅವ್ಯವಹಾರ ಮಾಡ್ತಿದ್ರೆ ನಮಗೆ ಪುರಸ್ಕಾರ ಬರ್ತಿದ್ವೇನ್ರಿ? ರಾಷ್ಟ್ರಪತಿ ಅವ್ರು ಕರೆದು ಪುರಸ್ಕಾರ ಕೊಡಿಯವ್ರು ನಮ್ಮ ಗ್ರಾಮ ಪಂಚಾಯತಿಗೆ ಶೌಚಾಲಯ ನಿರ್ಮಾಣ ಸಲುವಾಗಿ. ಅಂದ್ರೆ ಅಷ್ಟು ಶೌಚಾಲಯಗಳು ಮಲ ವಿಸರ್ಜನೆ ಕೂಡ ನಮ್ಮ ಊರಾಗಿಲ್ಲ. ನೀವೆಲ್ಲ ಕಡೆ ಹುಡುಕಾಡಿ ನೋಡ್ರಿ. ಪತ್ರಕರ್ತರಿಗೆ ಇದೊಂದು ಅವಕಾಶ ಕೊಡ್ತೇವೆ, ನೀವು ಊರು ಶೂಟಿಂಗ್ ಮಾಡಿ ನೋಡ್ಬೇಕಾದ್ರೆ ಎಲ್ರೆ ಮಲ ವಿಸರ್ಜನೆ ಹೊರಗೆ ಕುಂಡೋದೆಲ್ಲ ಐತೆ ನಮ್ಮಲ್ಲೇ. ಯಾಕೆ ಇದನ್ನ ಹೇಳಾಕ್ತೀವಿ? ತಪ್ಪು ಅಪವಾದನೆ ಮಾಡೋದ್ರಿಂದ ನಮ್ಮ ಊರಾನವ್ರಿಗೆ ಗುರ್ತಿದ್ ನಾವು ಸತ್ತಿದೇವು ಅನ್ನೋದು ಹೊರಗೂ ಗುರ್ತಾಗಬೇಕಾದ್ರೆ ಮೀಡಿಯಾ ಅವಶ್ಯಕತೆ ಐತಿ. ಅದಕ್ಕೆ ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಕರೆದೆವು. ನಾವೆಲ್ಲ ಏರ್ ವೈಸ್ ನಿಮ್ಗೆ ಹೇಳ್ಕೊತ ಹೋಗ್ತೇವೆ, ನಾವು ಏನು ಕೆಲಸ ಮಾಡಿದೇವು ಏನಿಲ್ಲ. ಏನೇ ತಪ್ಪು ಅನಿಸಿದ್ರೆ ಯಾರ ಮಾಹಿತಿ ಅಂಗಡಿದಾಗ ಕೇಳಿದ್ರು ಗ್ರಾಮ ಪಂಚಾಯತಿ ಒಂದು ಮಾಹಿತಿ ತಗೊಂಡು ಅಳದ್ ನೋಡ್ಬೇಕು. ಅವ್ರು ಕೆಲಸ ಆಗೈತೆ ಅಲ್ಲಿ ನೋಡ್ಬೇಕು, ಆಯ್ತು ನಮ್ಮ ಮ್ಯಾಗ ಆಪಾದನೆ ಮಾಡ್ಬೇಕು. ಸುಳ್ಳು ಸುಳ್ಕ ಆಪಾದನೆ ಮಾಡ್ರೆ ನಾವೇನು ಗಪ್ ಕೊಂಡವ್ರಲ್ಲ. ನಮಗೂ ಕಾಯ್ದೆ ಕಾನೂನು ಅದಾವು, ನಮಗೂ ಗುರ್ತೈತಿ. ಅವ್ನು ನಮ್ಮ ಮ್ಯಾಗ FIR ಮಾಡಿ ತೋರಿಸ್ತಾ, ಅವನ ಮ್ಯಾಗ FIR ಆಗೈತಿ, ಅದನ್ನು ಕಾಪಿ ಹಾಕತ್ತೆ ಇರಲ್ಲ. ಇವತ್ತಿನ ದಿವಸ ಅದನ್ನು ಕಾಪಿ ಕೊಡ್ತೇವೆ ನಾವು ನಿಮಗೆ. ಅವನ ಮ್ಯಾಗೂ FIR ಆಗೈತಿ. ಅವ ಮತ್ತೇನು ಇದು ಇಷ್ಟು ಅವ ಪಂಚಾಯತಿ ವೈಯಕ್ತಿಕ ಇಷ್ಟು ಬೆನ್ನ ಹತ್ತು ಕಾರಣ ರಮೇಶ್ ಬೆನ್ನಿಯವ್ರು ಅಂದ್ರೆ, ಸುಮಾರು ಈಗ ಒಂದು 2 ವರ್ಷ ಏನು 3 ವರ್ಷದಿಂದ ಶೌಚಾಲಯ 12-12 ಸಾವಿರ ರೂಪಾಯಿ ಕೊಡ್ತಿದ್ವಿ ನಾವು ಗ್ರಾಮ ಪಂಚಾಯತಿ ವತಿಯಿಂದ. ಈ ಶೌಚಾಲಯ ಅವ್ರ ಅಣ್ಣ ಒಬ್ಬ ಚಿಕ್ಕೋಡಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ, ಅಲ್ಲಿ ಬ್ಯಾರೆ ಶೌಚಾಲಯ ಮನೆ ಮುಂದೆ ನಿಲ್ಲಿಸಿ ಫೋಟೋ ತೆಗೆದು ನಮ್ಮ ಗ್ರಾಮ ಪಂಚಾಯತಿ ಸಬ್ಮಿಟ್ ಮಾಡ್ರ ಅವ್ರು. ಅದರ ಫೈಲ್ ಐತಿ ಇಲ್ಲಿ.
ಜನರಿಗೆ ಭಾರಿ ಭ್ರಷ್ಟಾಚಾರ ಮಾಡಿದ್ದಾನೆ. ಏಕೆಂದರೆ ಮಾಡಿರೋ ಕಾಮಗಾರಿ ಅರ್ಧ ಕಾಮಗಾರಿ ಮಾಡಿ ಎಲ್ಲ ಬಿಲ್ಲನ್ನು ನುಂಗಿ ನೀರು ಕುಡಿದಿರ್ತಾನೆ. ಇದು ಎಲ್ಲ ಫೇಸ್ಬುಕ್ ಅವ್ನು ಎಷ್ಟೆಷ್ಟು ಹಾಕಿದ ಎಲ್ಲ ಪ್ರಿಂಟ್ ತೆಗೆದೇವು ನಾವು. ಒಂದು 100 ಪೇಜ್ ಇದಾವೆ ಇವು.
ಎರಡು.
ಹಾಕಲಿ. ಇದು ಎಲ್ಲಿ ಕಾಮಗಾರಿ ಎಲ್ಲಿ ಮಾಡಿದರು, ಕಾಮಗಾರಿ ಉಲ್ಲೇಖ ಹಾಕಬೇಕು. ಅವನ್ ಇನ್ನ ಬಿ ಅವ್ನ್ ಏನ್ರಿ ನೈತಿಕ ಮಟ್ಟ ಮನ್ನ ಏನ್ರಿ ನಾ ಭಾಳ ಹೋರಾಟಗಾರ ಕರೆಕ್ಟ್ ಇದೇನಂದ್ರೆ ಕಾಮಗಾರಿ ಮೊತ್ತ ಎಲ್ಲಿಂದ ಎಲ್ಲಿ ತನಕ ಕಾಮಗಾರಿ ಮಾಡಿದ್ರು ಅದ್ರ MB record ಎಲ್ಲ ಚೆಕ್ ಮಾಡಿ ಹಾಕತ್ತೇಳ್ರಿ ಅವ್ರು. ಇಂಥವು 100 ಪೇಜ್ ದೊಡ್ಡ.
ವೈಯಕ್ತಿಕ ಸಾಹೇಬ್ರ ಮೇಲೆ ಮಾಡಿ ಆಸ್ತಿ ತಿದ್ದುಪಡಿ ಈಗ ಹೇಳಿ ಆರೋಪ ಮಾಡಿದ ಅದಕ್ಕೆ.
ಆಸ್ತಿ ತಿದ್ದುಪಡಿ ಮಾಡ್ತಾ ಮಾಡ್ತಾ ಇದ್ದಾನೆ. ಆಸ್ತಿ ತಿದ್ದುಪಡಿ ಹೆಂಗ್ ಮಾಡ್ತಾರೆ? ಅವ್ರು ಖರೀದಿ ಖರ್ಚು ಇವ್ರು ಮಾಡಿಲ್ಲ ಅದನ್ನ. ಹಿಂದೆ ಯಾವಾಗೋ PDO ಯಾರು ಇದ್ದವ್ರು ಮಾಡಿದಾರ ಅದನ್ನ. 94ರಾಗ ಆತೀತಿ ಅದ. ಅದನ್ನ ಈಗ ಚೇಂಜ್ ಮಾಡಿ ಕೊಡು ಅಂತಂದ್ರೆ ಇದು ಸರ್ಕಾರ ಅಧಿಕಾರಿಗಳು ಅಂದ್ರೆ ಏನು ಇವ್ರ ಮನಿ ಸತ್ತಲ್ಲ. ಕಾಯ್ದೆ ಕಾನೂನ ಪ್ರತಿಯೊಬ್ಬ ಗರೀಬ್ ಮನುಷ್ಯ ಟ್ಯಾಕ್ಸ್ ತುಂಬೋದ್ರಿಂದ ಅವ್ರು ಪೇಮೆಂಟ್ ಮಾಡ್ತಾರ. ಇವ್ ಒಬ್ಬ ತುಂಬೋದ್ರಿಂದ ಇವನ್ ಇದರಿಂದ ಆಗಂಗಿಲ್ಲ. ಮತ್ತು ಅವ್ರು ಕೋರ್ಟ್ದಾಗ ಡಿಕ್ರಿ ಮಾಡ್ಕೊಂಬಂದದ್ದು ಕಾಪಿ ಐತಿ, ಖರೀದಿ ಮಾಡ್ಕೊಂಬಂದದ್ದು ಕಾಪಿ ಐತಿ, ಯಾರ ಕೆದಾರಿಗೆ ಹೋದ್ ತೊಗೊಂಡದು. ಈ ಆಸ್ತಿ ಅವನ ಹೆಸರ ಮ್ಯಾಗ ಮಾಡಿಕೊಡಂತ ಅವ. ಇದೆಲ್ಲ ನಾವು ಇಲ್ಲಿವರೆಗೆ ಇರ್ಲಿ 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 ಚೇರ್ಮನ್ರ ಇರ್ಲಿ ಅವ್ನು ಕರ್ದು ಹೇಳೋಣ ಹೇಳೋಣ ಅನ್ಕೋತ ಅನ್ಕೋತ ಇಲ್ಲಿ ತನಕ ಮುಂತಂದ್ರ ಇದನ್ನ ಮೊನ್ನೆ ಕರ್ದು ನಾವು ಏನೋ ಅವನ ಮ್ಯಾಗ ಹಾನಿ ಮಾಡಿಲ್ಲ. ಸುಳ್ಳು ಸುಳ್ಕ ನಮ್ಮ ಗ್ರಾಮ ಪಂಚಾಯತಿ ಹೆಸರು ಕೆಡ್ಸೋದ, ಊರ ಹೆಸರು ಕೆಡ್ಸೋದ ಮಾಡಿ ಕಂಪ್ಲೇಂಟ್ ಮಾಡಿದ. ಕಂಪ್ಲೇಂಟ್ ಮಾಡ್ಲಿ ಬಿಡ್ರಿ, ಕಂಪ್ಲೇಂಟ್ ಮಾಡ್ರೆ ಅದೇನು ಶಿಕ್ಷೆ ಆಗಂಗಿಲ್ಲ. ನಾವು ಅವನ ಮ್ಯಾಗ ಕ್ರಾಸ್ ಕಂಪ್ಲೇಂಟ್ ಮಾಡಿದೆವು, ಅದನ್ನು FIR copy ನಮ್ಮ ಕಡೆ ಐತಿ. ಇದೆಲ್ಲ ಬೆನ್ನೆಯವ್ರ ವಿಷಯ ಐತಿ. ಬೆನ್ನೆ ಇದೇ ರೀತಿ ಕಾಡೋದ್ರಿಂದ ಒಂದು ವರ್ಷ ಐತಿ ಉದ್ಯೋಗ ಖಾತ್ರಿ ಕೆಲಸ ಸಕಟ್ ನಾವು ಸ್ಟಾರ್ಟ್ ಮಾಡಿಲ್ಲ. ಎಲ್ಲಿ ಇರ್ಲಿ ಬಿಡಿ, ಏನಾಗೋದೈತಿ. ಯಾಕೆ ನಾವು ಪಂಚಾಯತಿ ಕೂಡಿದ್ವು? BJP Congress ಅನ್ನೋದು ನಮ್ಮ ಪಂಚಾಯತಿಯಾಗ ಇಲ್ಲ, ಯಾವ ಪಾರ್ಟಿ ಸ್ವತಂತ್ರ ಇಲ್ಲ, ಎಲ್ಲರೂ ಕೂಡಿ ಮಾಡಿದೆವು. ಯಾಕೆ ಮಾಡಿದೆವು? ಊರು ಉಪಕಾರ ಆಗಲಿ, ಊರಿಗೆ ಕೆಲಸ ಆಗಲಿ ಅನ್ನೋದು. ಮುಂದೆ ನಾವು ಇದನ್ನೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಏನಪ್ಪ ಅಂದ್ರೆ ಅಭಿವೃದ್ಧಿ ಆಗ್ಬೇಕು ಅನ್ನೋದು. ನಮ್ಮ ಊರು ಮೊದಲೇ ಕೃಷ್ಣಾ ನದಿ ದಂಡಿ ಮ್ಯಾಗ ಊರು ಐತಿ. ನಮ್ಮ ಜಮೀನುಗಳು ಸೌಳ ತಕದಿದ್ದು. ಇಲ್ಲಿ ಸೌಳ ಮಾಡಿದವ್ರು ಕೆಲಸ ಮಾಡಿದ್ದು ಗ್ರಾಮ ಪಂಚಾಯತ್ ಅವರು ಯಾರ್ಯಾರ ಫಲಾನುಭವಿಗಳು ಅವರು ಬಂದಾರ. ಇಲ್ಲಿ ಡ್ರೈನೇಜ್ ಹೊಡೆದ್ರಿಂದ 500 ಎಕರ್ ಲ್ಯಾಂಡ್ ನಮ್ಮ ಊರಾಗ ಉಳಿತು. ಸೌಳು ಜವಳು ತೆಗೆಯೋದ್ರಿಂದ ಎಷ್ಟು ಹಳ್ಳದಾವ ನಮ್ಮ ಊರನ್ನು ಎಲ್ಲ ಹಳ್ಳ ತೆಗೆದೇವು ನಾವು ಉದ್ಯೋಗ ಖಾತ್ರಿ ಒಳಗೆ. ಯಾವ್ಯಾವ ರೋಡ್ಗೆ ಇಲ್ಲಿವರೆಗೆ ಖಡಕ್ ಬಿದ್ದಿಲ್ಲ, ಆ ರೋಡ್ಗೆಲ್ಲ ಖಡಕ್ ಹಾಕಿದೇವು ನಾವು ಉದ್ಯೋಗ ಖಾತ್ರಿ ಒಳಗೆ. ಜಮೀನ್ ರಸ್ತೆಗಳು ಮಾಡಿದೆವು. ಯಾಕೆ ಮಾಡಿದ್ವು? ಒಂದು ಕೂಡೋದ್ರಿಂದ ಯಾವುದೂ ಮನಸ್ತಾಪ ಇಲ್ಲ, ಕೆಲಸ ಚಲೋ ಮಾಡೋಣ ಅಂತ ಮಾಡಿದೆವು. CC ಗಟ್ರಗಳು ಮಾಡಿದೆವು ಊರಾಗ, CC concrete ರಸ್ತೆಗಳು ಮಾಡಿದೆವು. ಇದೆಲ್ಲ ಯಾಕೆ ಮಾಡ್ಕೊತ ಬಂದು ಕೂಡಿ ನಾವೆಲ್ಲರೂ ಕೂಡಿ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಮಾಡಿದೆವು.
ಅಲ್ರಿ, ನಮಗೆ ಪಂಚಾಯತಿಯಾಗ ಫಂಡ್ ಬರೋದೆಷ್ಟ, ನಾವು ಅದ್ರ ತಿನ್ನೋರಟ್ಟ, ನಾವು ಮಾಡೋರಟ್ಟ. ನಂದ ವೈಯಕ್ತಿಕ ನನ್ನ ಸ್ವತಃ ಟರ್ನ್ ಓವರ್ಗಳ ಕೋಟಿಲಿ ಅದಾವ. ಅವ್ನ ಚೇರ್ಮನ್ದು ಅವನೊಂದು ಸಂಘ ಸಂಸ್ಥೆಗಳು, ತಾತನವನ ಸಂಘ ಸಂಸ್ಥೆಗಳು ಅದಾವ. ಇವಂದ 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 ಉತ್ಪನ್ನ ರಗಡದಾವ. ಮಾಡೋರ್ನ ಒಂದು ಐದಾರು ಮಂದಿ ಇಲ್ಲಿ. ನಾವೆಲ್ಲ ನಮ್ಮ ನಮ್ಮ ಪೂರ್ತಿ ಎಲಿಜಿಬಿಲಿಟಿ ಇದೇವು. ತೋಟಪಟ್ಟಿ ಲೈನ್ಗೆ ಎಕ್ಸ್ಪ್ರೆಸ್ ಲೈನ್ ಯಾರು ಓದ್ದಾರನ್ರಿ? ನಮ್ಮ ಊರಾಗಿನ ಒಂದೇ ತೋಟ ಲೈನ್ ಉಳ್ದಿತ್ತು, ಚೌಲ್ಗೇರ್ ತೋಟ. ಇಲ್ಲ 100% ತೋಟ ಲೈನ್ ಎಲ್ಲ ನಾವು ಎಕ್ಸ್ಪ್ರೆಸ್ ಲೈನ್ ಓದ್ದೇವು. ಯಾಕೆ ಓದು? NJY ಅಂದ್ರೆ 24 ಅವರ್ಸ್ ಲೈಟ್ ಮನೆಗಳ ಪೂರ್ತಿ, ಬೆಳಿಗೆಲ್ಲ ಈ ಮೋಟ್ರ್ಗಳಿಗೆಲ್ಲ ಮನೆಗಳ ಪೂರ್ತಿಗೆ ಓದ್ದೇವು. ಅದು ಯಾವ ಥರ ಓದ್ದೇವು ರೀ? ನಮ್ಮ ಗ್ರಾಮ ಪಂಚಾಯತಿ 15 ಫೈನಾನ್ಸ್ದಾಗ ಖರ್ಚಾಕಿ ಓದ್ದೇವು. ಯಾಕಂದ್ರೆ KEBದಾಗ ದುಡ್ಡು ಇಲ್ಲ ಅಂದ್ರೆ ಅವ್ರು ಬ್ಯಾಡ್ ನಿಮ್ಮ ದುಡ್ಡು 5% ಕೂಡ ನಾವ ತುಂಬಿದೆವು. KEB 5% ದುಡ್ಡು ತುಂಬಿ ಎಸ್ಟಿಮೇಟ್ ಮಾಡಿಸಿ ಗ್ರಾಮ ಪಂಚಾಯತಿನ ಖರ್ಚಾಕಿ ಮಾಡಿದೆವು. ಅದ್ರೊಳಗೆ ಇನ್ನೊಂದು ತಡಿ ಬಿಲ್ ಆಗೋದು, ಇನ್ನೊಂದು ತಡಿ ಆಗಿಲ್ಲ. ನಾವು ಪದರದ ಪಂಚಾಯತ್ ಮೆಂಬರ್ಗಳಾಗಲಿ ಅಲ್ಲಿ ಫಲಾನುಭವಿಗಳು ಕೂಡ ರೊಕ್ಕ ಕೊಟ್ಟಿದಾರ. ಈ ನಮ್ಮ ಅನಿಲ್ ಕೆಂಗಾಲಿ, ಅನ್ನ ಅಜಿತ್ ಕಾಮಗೊಂಡ, ಅಶೋಕ್ ಕಾಮಗೊಂಡ ಇವ್ರ ಅವರು ಮನೆಗಳು ಬರೋ ಜಾಗದಾಗ ಅವರು ದುಡ್ಡು ಕೊಟ್ಟಿದಾರ. ಈ ಚೌಲಿಗರ್ ತೋಟದಾಗ ಸಕಟ್ ಅಲ್ಲಿ ಮಾಡೋರ್ದೇವು. ಬೈರು ಚಗುಲ ಅಂತೇಳಿ ನಾವು ಅವ ಮಾದೇವ್ ಚಗುಲ ಇವರೆಲ್ಲರೂ ಅವರು ಕಾಂಟ್ರಿಬ್ಯೂಷನ್ ಕೊಡಾಕದಾರ. ಪಂಚಾಯತಿ ಟೆಂಡರಾಗಿ ರೊಕ್ಕ ಬರುತ್ತಕ್ಕ ಕಾಂಟ್ರಾಕ್ಟರ್ ಮಾಡಾಕ ದುಡ್ಡು ಪದರದ್ದು ಕೊಡಾಕದಾರ ಅವ್ರು. ಯಾಕ ನಮ್ಮ ಮ್ಯಾಗ ವಿಶ್ವಾಸ ಐತಿ, ನಾವು ಕರೆಕ್ಟ್ ಇದೇವನ್ನ ಕೊಡಾಕ್ತಾರೋ ಏನಿಲ್ಲ. ಇದ್ರ ಹೇಳೋ ತಾತ್ಪರ್ಯ ಇಷ್ಟ, ಈ ಬುದ್ಧಿಪೂರ್ವಕ ಏನು ಕೆಲಸ ಮಾಡಾಕ್ತಾರೋ ಇವ್ರದೆಲ್ಲ ಬಂದಾಗಬೇಕು. ಮಾಹಿತಿ ಆಕಡದಾಗ ಕೇಳಾಕ ನಮ್ಮದು ಇರೋದಿಲ್ಲ, ಕೇಳಿ ಅದನ್ನ ತಪ್ಪು ಬರೆಯೋದು ಇರೋದೈತಿ. ಮತ್ತು ಇನ್ ಯಾರಾದರೂ ನಮ್ಮ ಗ್ರಾಮ ಪಂಚಾಯತಿ ಬದ್ದಲ್ಲ ಮಾಹಿತಿ ತಗೋಲಿ, ಅವ್ರು ಬೇಡ ಅನ್ನಂಗಿಲ್ಲ. ಸತ್ಯಾಸತ್ಯ ತಪ್ಪಿತ್ರ ಬಂದು ಅಳೀಲಿ. ಅದು ತಪ್ಪೈತಿ ಅಂದ್ರೆ ಫೇಸ್ಬುಕ್ ಹಾಕಲಿ, ಯಾವುದೋ ಸೋಷಿಯಲ್ ಮೀಡಿಯಾದ ಹಾಕಲಿ, ಪ್ರಿಂಟ್ ಮೀಡಿಯಾದ ಹಾಕಲಿ, ನಮ್ಮದು ಏನೂ ತಕರಲ್ಲ. ಹಂಗ ಹಾಕಿದಂದ್ರೆ ಅವ್ರ ಮ್ಯಾಗ ನಾವು ಕಾನೂನಾತ್ಮಕ ಹೋರಾಟ ಮಾಡೋರ, ಅವ್ರ ಮ್ಯಾಗ ವೈಯಕ್ತಿಕ ಪರ್ಸನಲ್ ಕೇಸ್ ಮಾಡೋರ. ಇದು ಅಗದಿ ಪ್ರೆಸ್ ಮೀಟ್ ಮುಖಾಂತರ ಹೇಳಕದ ನಾ ಎಲ್ಲರಿಗೆ. ಹೇಳೋ ಕಾರಣ ಇಷ್ಟ ಅಂದ್ರೆ ಈ ಮಾಹಿತಿ ಆಕ್ಟದಿಂದ ಭಾಳ ಗ್ರಾಮ ಪಂಚಾಯತಿಗಳು ನಡಿಗೆ ಹೋಗಿದಾವ ಇವತ್ತಿನ ದಿವಸ. ಬರೋದ 4 ಮಂದಿ ಕೂಡಿ ಮಾಹಿತಿ ಕೊಡೋದ, ದುಡ್ಡು ಕೊಡೋದ. ದುಡ್ಡು ಕೊಡಾಕ ಇಲ್ಲೇನು ಕೋಟಿಗಳ ವ್ಯವಹಾರ ಆತಾವ್ರಿ ದುಡ್ಡು ಕೊಡಾಕ ಅವ್ರಿಗೆ? 10 ಕೋಟಿ ತಿಂದಾರ ಅಂತೇಳಿ ಇವ ಬೆಣ್ಣೆಯವ್ರು ಇತರ ಹಾಕ್ತಾವೆ ಬೆಣ್ಣೆ ಸೋಷಿಯಲ್ ಮೀಡಿಯಾದಾಗ. ನಮ್ಮದು 10 ಕೋಟಿ, 10 ಕೋಟಿ ನಮಗೆ ಕೆಲಸ ಆಗಿಲ್ಲ ಗ್ರಾಮ ಪಂಚಾಯತಿಯಾಗ. 10 ಕೋಟಿ ಯಾವ ಹೆಂಗ್ ಮಾಡ್ತಾರೋ?
ಇವತ್ತೀಗ ಎಲ್ಲ ಹೇಳ್ಬೇಕಾದ್ ಧೂಳಗೌಡ ಅವರ, ಧೂಳಗೌಡ ಪಾಟೀಲ್ ಅವರೆಲ್ಲ ಹೇಳಿರಿ ಈಗ. ಅದ್ರ ಮತ್ತೊಂದು ವಿಷಯ ಅವ್ರು ಹೇಳಕ್ಕ ಬಹುಶಃ ಮಾಡ್ತರು. ಯಾನೋ ಒಬ್ಬ ವ್ಯಕ್ತಿ ಹೆಸರು ತಗೊಂಡ್ರಲ್ಲ ಈಗ ಅವ್ರ, ಆ ವ್ಯಕ್ತಿ ಏನ್ ಮಾಡಕದ, ಡೈಲಿ ವಾಟ್ಸಪ್ನಾಗ ಏನ್ ಹಾಕೋದ, ಒಂದು ನಾವೀಗ ಮೊದಲ 8 8 ಒಂದು ಇದನ್ನ ಬರ್ತೈತೆ, ಎನರ್ಜಿದು ಒಂದು ಇದನ್ನ ಬರ್ತೈತೆ. ಅಂದ್ರೆ ಈ ಮಾರ್ಚಿಂದ ಮುಂದಿನ ಮಾರ್ಚ್ ತನಕ ನಾವ್ ಹೆಂಗ್ ಕಾಮಗಾರಿ ಇರ್ತದ 8 8 ಮಾಡ್ತಾರೆ. ಅದು ಒಂದು ನಾವು ಮೊದಲು ಹೆಂಗೆ ಮಾಡ್ತಿದ್ವು, ಒಂದು ಕಾಗದನಾಗ ಇಟ್ಟು ಅದನ್ನ ಅಪ್ರೂವಲ್ ತೊಗೊಂಡು ಮಾಡ್ತಿದ್ವು. ಈ ಸಲ ಏನ್ ಚೇಂಜ್ ಆಗೈತದ, ಪ್ರತಿಯೊಬ್ಬರಿಗೆ ಒಂದು ಕಾಮಗಾರಿಗೆ ನೇಮ್ ಬೋರ್ಡ್ ಹಾಕಿ ನೇಮ್ ಬೋರ್ಡ್ದ GPS ಮಾಡಿ ಅಪ್ರೂವಲ್ ಕಳಿಸ್ಬೇಕಾಗೈತೆ. ಅದು ನಾವು ಮಾರ್ಚ್ಗಿಂತ ಮುಂಚಿತವಾಗಿ ಅಂತ ನೇಮ್ ಬೋರ್ಡ್ ಹಾಕಿ ನಾವು ಅದನ್ನ ಅಪ್ರೂವಲ್ ಕಳಿಸಿರ್ತೇವೆ. ಅದು ಅಂದಾಜು ವೆಚ್ಚ ಇಲ್ಲಿಂದ ಇವ್ರ ಮನೆಯಿಂದ ಇವ್ರ ಮನೆಯವರೆಗೆ ರಸ್ತೆ ಐತಿ ಅಥವಾ ಒಂದು ಚರಂಡಿ ಐತಿ ಅಥವಾ ಒಂದು ಏನಾರ ಐತಿ ಅಂತ ನಾವು ಕಾಮಗಾರಿ ಹಾಕಿರ್ತೇವೆ. ಆ ವ್ಯಕ್ತಿ ಅದ್ರ ಬೋರ್ಡ್ಗಳ ಫೇಕ್ ಬೋರ್ಡ್ಗಳ ಯಾವ ಅಪ್ರೂವಲ್ ಆಗಿಲ್ಲ ಏನಿಲ್ಲ, ಬೇಕಾದ್ರೆ ನಿಮಗೂ ಮಾಹಿತಿ ಐತಿ, ಮಾಹಿತಿ ಹಾಕಿನಾಗ ತಕ್ಕೋಲಿ ಅಂಥವು ಬಿ ಕಾಮಗಾರಿ ಮಾಡಿ ಸುಳ್ಳ ನೀವು ಬಿಲ್ ತೆಗ್ದೆ ಅಂತ ಆಪಾದನೆ ಮಾಡ್ಕದ.
ಬೇಕಾದ್ರೆ ನೀವು ಭೀ ಪತ್ರಕರ್ತ ಎಲ್ಲದರಿ, ನಿಮಗೂ ಸಾಕಷ್ಟು ಇದನ್ನ ಅನುಭವ ಇದಾವು, ಹೋಗಿ ನೋಡ್ರಿ. ಇಲ್ಲಿ ಪಂಚಾಯತಿ ಒಳಗೆ ಬೇಕಾದ್ರೆ PDO ಅವ್ರಿಗೆ ನೀವು ಮಾಹಿತಿ ತಗೊಳ್ರಿ. ಅಂತ ಬೋರ್ಡ್ ಏನಿಗೆ ಹಾಕಿದ್ಲ ಜನರಿಗೆ ಮತ್ತು ಆ ವ್ಯಕ್ತಿಗಳನ್ನ ಈ ಮುಖಾಂತರ ಹೇಳಕ್ ಬಯಸ್ತೇನೆ, ಅಂತ ಏನು ಬೋರ್ಡ್ ಹಾಕಿದ್ಲ ಯಾವುದೂ ಕೆಲಸ ಆಗಿಲ್ಲ. ಅಂದಾಜು ನಾವು ಮತ್ತೆ ಹಾಕಿ ಎಲ್ಲ ಅಪ್ರೂವಲ್ ತಗೊಂಡು ಕಳಿಸಿದೆವು. ಅವು ಯಾವ್ಯಾವ ಕೆಲಸ ಆಗ್ಯದಲ್ಲ ಅಂಥವು ಇಲ್ಲಿ ಬೇಕಾದ್ರೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ದಾಖಲೆಗಳು ಸಿಗ್ತಾವು. ಇನ್ನು ಎರಡನೇ ವಿಷಯ, ಈಗ ಆ ವ್ಯಕ್ತಿಗೆ ಭ್ರಷ್ಟಾಚಾರ 10 ಕೋಟಿ ರೂಪಾಯಿ ಮಾಡ್ರು, 20 ಕೋಟಿ ರೂಪಾಯಿ ಮಾಡ್ರು, ಇದೆಲ್ಲ ಮಾಡ್ಕೊದಾರ. ಪ್ರತಿಯೊಂದೆಲ್ಲ ಮಾಡೋದು PDO target ಮಾಡೋದು. PDO ಅಷ್ಟೇ ಬಿಲ್ತಕ್ಕೆ ಸಾಧ್ಯತೆನಾ? ಅದಕ್ಕೆ ಸಂಬಂಧಪಟ್ಟ ಚೇರ್ಮನ್ ಅದಾರು, ಉಪಾಧ್ಯಕ್ಷ ಅದಾರು, ಆಮೇಲೆ ಯುವ ಇದಾರು, ಅದಕ್ಕೆ ಬೇಕಾದ ಇಂಜಿನಿಯರ್ಗಳು ಅದಾರು, ಅಥವಾ ಆಡಳಿತದಲ್ಲಿ ಒಂದು ಮೆಂಬರ್ಗಳು ಅದಾರು. ಇವ್ರು ಯಾರನ್ನೂ ಬಿಟ್ಟು PDO target ಮಾಡ್ಕ ಈಗ ಗೌಡ್ರ ಏನು ಹೇಳಿರಲ್ಲ, ಅದಕ್ಕೆ ಮೂಲ ಉದ್ದೇಶ ಅದ ಒಂದ. ಇನ್ನ ಈ ನಿಮ್ಮ ಪತ್ರಕರ್ತರ ಮುಖಾಂತರ ಆಗಲಿ ಅಥವಾ ಇಲ್ಲಿ ಜನರ ಮುಖಾಂತರ ಒಂದು ವಿಷಯವಾಗಿ ಆ ವ್ಯಕ್ತಿ ಹೇಳಕ್ ಬಯಸ್ತೇನೆ. ಇದೆಲ್ಲ ಏನು ಆರೋಪ ಮಾಡಿದಾರಲ್ಲ ಈಗ ವಾಟ್ಸಪ್ ಮೇಲೆ ಆಗಲಿ, ಆ ವಾಟ್ಸಪ್ ಆಗಿ ಅಥವಾ ನುಸ್ತಾ ನೀವು ಇದು ಮಾಡೋದು ಬೇಡ. ನಿಮ್ಮ ತೇಕ ನೈತಿಕತೆ ಇತ್ತು, ನೀವು ಸತ್ಯ ಹರಿಶ್ಚಂದ್ರನ ಮಕ್ಕಳಾಗಿದ್ರ ನೀವು ಇದು ನಾಳೆ ಜನವರಿ 1 ತಾರೀಕಿಂದ ಜನವರಿ 15 ತಾರೀಕು ತನಕ ಇದನ್ನ ನೀವು ಸಾಬೀತು ಮಾಡ್ರೆ ನಾನು ವೈಯಕ್ತಿಕ ನಾ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇನೆ ಅಂತ ಈ ಹೇಳಕ್ ಇಚ್ಛೆ ಪಡ್ತೇನೆ ನಾ ಮೊದಲು. ಯಾಕಂದ್ರೆ ಸುಳ್ಳು ಆರೋಪ ಮಾಡೋದು ಸರಿಯಲ್ಲದ. ಯಾರ್ದೋ ಅದು ಹೆಸರು ಕೇಳಿದ್ರೆ ರಾಜಕೀಯ ಮಾಡ್ಬೇಕಾದ್ರೆ ಭಾಳಷ್ಟು ಇದಾವ. ಊರಾಗ ಕೂಡಿದೇವೆ, ಈಗ ಊರಾಗ ಕೂಡಿ ಕೆಲಸ ಮಾಡ್ಕೇವೆ, ಯಾರ ಮೇಲೆ ದ್ವೇಷ ಆಗಲಿ ಆಗಲಿ. ಈಗ ನಮ್ಮ ಶಾಸಕರು ಸಾಕಷ್ಟು ಕೆಲಸ ಮಾಡಿದಾರೆ. ಈಗ ಧೂಳಗೌಡ ಪಾಟೀಲ್ ಹೇಳ್ರ ಕೆನಲ್ದ 210 ಕೋಟಿ ರೂಪಾಯಿಗೆ ಅದನ್ನ ಮಂಜೂರು ಮಾಡ್ಕೊಂಡ್ರೆ ಚಿಕ್ಕೋಡಿ ತಾಲೂಕಿನಾಗ 14 ಹಳ್ಳಿಗಳ ಮತ್ತು ನಾವು ರಾಯಬಾಗ ತಾಲೂಕು 9 ಹಳ್ಳಿಗಳ ಕೆನಲ್ ಹೋಗೋದೈತಿ. ಈಗ ಅವು 60% ನೀರು ಉಳಿತೈತಲ್ಲ. 2019 ಮತ್ತು 20ರಾಗ ಪರಿಸ್ಥಿತಿ ಏನಾಗಿತ್ತದ ಇಲ್ಲಿ ರೈತರಿಗೆ ಗುರುತ, ಕೆಲವೊಂದು ವ್ಯಕ್ತಿಗಳು ಗುರುತರಂಗಿಲ್ಲ. ಕುಡಿ ನೀರಿನ ಪ್ರಾಬ್ಲಮ್ ಏನಾದ ಗುರ್ತೈತೆ. ನಾವೆಲ್ಲರೂ ಬೇರೆ ಕಡೆ ಹೋಗ್ಬೇಕಾದ್ರೆ ರಸ್ತೆಗಳು ಮಾಡ್ಬೇಕಾದೈತೆ. ರೈತರು ಅದಕ್ಕೆ ಅನುಕೂಲ ಅವ್ರಿಗೆ ಗುರ್ತೈತಿ, ಈ ವ್ಯಕ್ತಿ ಗುರ್ತರಂಗಿಲ್ಲ. ಯಾಕಂದ್ರೆ ಡಿಲ್ದ ಇವರ ಸಾಯಂಕಾಲ ತಮಗೆ ಬೇಕಾದ ಜೋಡಣೆ ಮಾಡ್ಕೊಂಡು ಇವ್ರ ವಾಟ್ಸಪ್ ಫೇಸ್ಬುಕ್ ಹಾಕೋರಿಗೆ ಏನಾಗಂಗಿಲ್ಲ. ದಯವಿಟ್ಟು ಯಾರು ಇಲ್ಲಿ ಸಾರ್ವಜನಿಕರಾಗಲಿ ಬೇರೆ ಯಾರು ಅದಾರಲ್ಲ ತಪ್ಪು ತಿಳ್ಕೊಬಾರ್ದು. ನಮ್ಗೆ ಏನ್ ಬೇಕಾದ್ ಬಂದು ನಮ್ಗೆ ಕೇಳಿ ಉತ್ತರ ಕೊಡ್ತೀವಿ. ಆ ವ್ಯಕ್ತಿಗೆ ಇನ್ನೊಂದು ಸಲ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜನವರಿ 1 ಹೊಸ ವರ್ಷ ಬೈತೀನಿ 2026, ಅಲ್ಲಿಂದ ಹಿಡಿದು 15 ದಿವ್ಸನಾಗ ನೀವು ಏನು ಆರೋಪ ಮಾಡಿದ್ರಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಕೊಂಬಂದು ಇಲ್ಲಿ ಎಲ್ಲ ಅದನ್ನ ಮೆಜರ್ಮೆಂಟ್ ತೆಗೆದು ಅಲ್ಲಿ ನೀವು ಅದನ್ನ ಆರೋಪ ಸಾಬೀತು ಮಾಡಿದ್ರೆ ನನ್ನ ವೈಯಕ್ತಿಕ ನಾವು 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.
ನಂತರ ಗ್ರಾಮಸ್ಥರು ಮಾತನಾಡಿದರು.
ಏನೇನು ಅಭಿವೃದ್ಧಿ ಆಗೈತೆ ಸರ್ ನಿಮ್ಮ ಊರಲ್ಲಿ?
ಸರ್, ನಮ್ಮ ಊರಾಗ ಎಲ್ಲ ಅಭಿವೃದ್ಧಿ ಆಗೈತ್ರಿ. ಮತ್ತು ಗ್ರಾಮ ಪಂಚಾಯತಿ ನಮ್ಮ ಊರಷ್ಟು ಸುಂದರ, ಸ್ವಚ್ಛ, ಗಟ್ರ ಸ್ವಚ್ಛ ಆಗಲಿ ಏನು ಎಲ್ಲಿ ಯಾವ ಊರಾಗಿಲ್ಲ ರೀ. ಮತ್ತು ನಮ್ಮ ಊರಾಗ ಏನು ಸದಸ್ಯರ, ಅಧ್ಯಕ್ಷರ ದ್ರೋಣಣ್ಣ ಪಾಟೀಲ, ರಾಮಚಂದ್ರ ಕಾಟೆ ಅವ್ರ ಏನದಾರ ನೋಡ್ರಿ, ಭ್ರಷ್ಟಾಚಾರಿಗಳು ಅಲ್ರಿ ಅವ್ರು. ಭ್ರಷ್ಟಾಚಾರಿ ಆರೋಪ ಮಾಡಕ್ದಾರ ಅವರು ತಪ್ಪು ಆರೋಪ ಮಾಡಕ್ದಾರ ರೀ. ಅಂತ ನಮ್ಮ ಊರಾಗ ಯಾವ ಕೆಲಸ ಆಗಿಲ್ಲ. ಮತ್ತು ಅಭಿವೃದ್ಧಿ ಅಂತೂ ಸಾಕಷ್ಟು ಆಗೈತ್ರಿ.
ಪ್ರಮುಖವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಭ್ರಷ್ಟ ಅದಾರು, ಏನು ಕೆಲಸ ಮಾಡಿಲ್ಲ, ಹೀಗೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ರಿ ಸರ್, ಅಭಿವೃದ್ಧಿ ಅಧಿಕಾರ ಏಕ್ ನಂಬರ್ ಅದಾರ ರೀ. ನಮ್ಮ ಊರಿಗೆ ಅವ್ರು ಸಿಕ್ಕಿದ್ದು ನಮ್ಮ ಪುಣ್ಯ ರೀ. 2019ರಾಗ ಫ್ಲಡ್ ಬಂದಾಗೂ ಎಲ್ಲ ಕೆಲಸ ಚಲೋ ಮಾಡಿದಾರೆ ರೀ. 21ರಾಗೂ ಎಲ್ಲರಿಗೆ ಓದ್ ಬೇರೆ ಕಡೆ ವ್ಯವಸ್ಥೆ ಮಾಡೋದ್ರಿ, ನಿಲ್ಸೋದ್ರಿ, ಯಾರಿಗೆ ಅನ್ಯಾಯ ಆಗೋಗಿಲ್ಲ ರೀ. ಯಾರಿಗೆ ಸಮರ್ಪಕ ಇದನ್ನು ತೊಗೋಬೇಕು ಅವ್ರಿಗೆ ಎಲ್ಲರಿಗೆ ಒಳ್ಳೆ ರೀತಿ ಇದನ್ನು ಕೊಟ್ಟಿದ್ದಾರೆ ರೀ. ಚಲೋ ಅದಾರ ರೀ ಅಭಿವೃದ್ಧಿ ಅಧಿಕಾರಿ.
ಹ್ಞೂ.
ಈಗ ಮೊನ್ನೆ ಏನೋ ಮಾಹಿತಿ ಹಾಕಿದಾಗ ಕೇಳಿ ಬರೋಣ ಹಿಂಗೆ ನಾವು ಹೊಡೆದು ಹೊಡೆಯೋದು ಬಡಿಯೋದು ಮಾಡಿದಾರೆ ಅಂತ ಆರೋಪ ಮಾಡಿ ಒಂದು ಸೋಷಿಯಲ್ ಮೀಡಿಯಾದಾಗ ಆ ಕಡೆ ಈ ಕಡೆ ಹರಿಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಹೊಡೆಯೋದ ಬಡಿದೆಲ್ಲ ಏನು ಮಾಡಿಲ್ಲ ರೀ. ಅವ್ರನ್ನ ಕರೆಸಿ ಕೇಳಿದಾರೆ, ನಮ್ದು ಏನರ ಆರೋಪ ಇದ್ರೆ ಹೇಳಪ್ಪ, ನಿಮ್ಮ ಏನಿದ್ರೆ ಡಾಕ್ಯುಮೆಂಟ್ಸ್ ಕೊಡು, ಹಿಂಗೆ ಮಾಡಬೇಡು, ನಮ್ಮ ಊರಿಗೆ ಅಭಿವೃದ್ಧಿ ಸಂಬಂಧ ನಾವೆಲ್ಲ ಕೂಡಿದೆವು, ಕೂಡಿ ಒಕ್ಕಟ್ಟಿನಿಂದ ಕೆಲಸ ಮಾಡ್ಕೋದೇವು ನಾವು, ಆ ಕೆಲಸಕ್ಕೆ ಅಡ್ಡಿಪಡಿಸ್ಬೇಡ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಈ ಪ್ರಮುಖ ಎಲ್ಲ ಆರೋಪಗಳು ಅವು ಮಾಡಿದ್ದೆಲ್ಲ ಸುಳ್ಳು ಅದಾವ.
ಅವೆಲ್ಲ ಸುಳ್ಳು ಆರೋಪ ಸರ್.
ಓಕೆ, ನಿಮ್ಮ ಹೆಸರು? ಈಗ ಸವದತ್ತಿ ಗ್ರಾಮ ಪಂಚಾಯತಿ ಒಳಗೆ ಸಾಕಷ್ಟು ಏನೋ ಭ್ರಷ್ಟಾಚಾರ ಆಗೈತೆ ಅಂತ ಆರೋಪ ಮಾಡಿದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲಿ ಯಾವ ಥರದ ಭ್ರಷ್ಟಾಚಾರ ಇದು ಏನೂ ಆಗಿಲ್ಲ ರೀ. ಇಲ್ಲಿ ಏನು ಆಡಳಿತ ಮಂಡಳಿ ಐತಿ, ಇದು ಪಂಚಾಯತಿ ಸದಸ್ಯರ ಚೇರ್ಮನ್ರ ಎಲ್ಲ ಭಾಳ ಒಳ್ಳೆಯವ್ರದವರು. ಊರಾಗ ಅಗದಿ ಪ್ರಗತಿಪರ ಕೆಲಸ ಮಾಡಿದವರು. ರೈತರಿಗೆ ಹೊಲದಿಂದ ಕಬ್ಬು ಸಾಗಣೆ ಮಾಡಕ್ಕೆ ತೋಟಪಟ್ಟಿ ರಸ್ತೆಗಳ, ಆಮೇಲೆ ಕೆನಾಲ್ ಹೋಳೆತ್ತೋದ, ಹಳ್ಳಗಳು ಹೋಳೆತ್ತೋದ, ಜಮೀನು ಸೌಳು ಜವಳ ಇವತ್ತನ್ನೆಲ್ಲ ತೆಗ್ದಾರ್ರಿ. ಮತ್ತು ಬಡ ಊರಾಗ ಏನು ಬಡ ಕೂಲಿ ಕಾರ್ಮಿಕರದವರು ಅವ್ರಿಗೆ ಒಳ್ಳೆ ಕೆಲಸ ಕೊಟ್ಟ ನರೇಗಾ ಇದ್ರಾಗ ಕೆಲಸ ಕೊಟ್ಟಿದ್ದಾರೆ ರೀ. ಮತ್ತು ಈಗಾಗಲೇ ಏನೋ ಮೊನ್ನೆ ಒಂದು ವಿಷಯ ಇಲ್ಲಿ ಪಂಚಾಯತಿ ಒಳಗೆ ಆಯಿತು, ಅದೆಲ್ಲ ಸುಳ್ಳು ಆರೋಪ ಮಾಡಿದವರು. ಪಂಚಾಯತಿ ಹೆಸರು ಕೆಡ್ಸಕ್ಕೆ, ಊರ ಹೆಸರು ಕೆಡ್ಸಕ್ಕೆ ಒಬ್ಬ ಯಾವ ಕ್ರಿಮಿನಲ್ ಮೈಂಡ್ ಇದ್ದವ್ರ ಇಂಥ ಹೇಳಿಕೆ ಕೊಟ್ಟಿದ್ದವರು, ಅದೆಲ್ಲ ತಪ್ಪೈತ್ರಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮ್ಮಲ್ಲಿ ಪಂಚಾಯತಿ PDO ಏನದಾರ ರೀ, ಭಾಳ ಒಳ್ಳೆಯವ್ರು ಸಿಕ್ಕಿದ್ದಾರೆ. ನಮ್ಮ ಊರದ ದೈವ ಅನ್ನೋದ್ರಿ ಸುದೈವ.
ಹ್ಞೂ
ಇಂಥ ಅಧಿಕಾರಿಗಳು ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಕ್ಕೆ ಬೇಕ್ರಿ.
ಹ್ಞೂ
ಇಂಥ ಒಳ್ಳೆ ಅಧಿಕಾರಿ ಇದಾರೆ ಇಲ್ಲಿ, ಪ್ರಾಮಾಣಿಕ ಅಧಿಕಾರಿ. ಯಾರೇ ಬರಲಿ ಏನೇ ಬರಲಿ, ಕೆಲಸ ಕರೆಕ್ಟ್ ಇದ್ರನ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ರನ ಕೆಲಸ ಮಾಡ್ತಾರೋ, ಇಲ್ಲಾಂದ್ರೆ ಮಾಡಂಗಿಲ್ಲ ರೀ ಅವ್ರು ಒಟ್ಟು.
ಹ್ಞೂ
ಮತ್ತು ಸರ್, ಒಳ್ಳೆ ಆಡಳಿತ ನೋಡಿ ನಮ್ಮ ಊರಾಗ ದಾನಿಗಳಿದ್ದಾರ್ರಿ.
ತಡ್ರಿ ತಡ್ರಿ. ಹ್ಞೂ
ಆಮೇಲೆ ಈಗಾಗಲೇ ನಮ್ಮಲ್ಲಿ ಒಂದು ಇದನ್ನು ಸಿಕ್ಕೈತ್ರಿ, ಅವಾರ್ಡ್ ಸಿಕ್ಕೈತ್ರಿ ನಮ್ಮ ಪಂಚಾಯತಿಗೆ.
ಹ್ಞೂ
ಅದು ಯಾವ್ದು ಅವಾರ್ಡ್ ಅದ, ಒಂದು ಅವಾರ್ಡ್ ಸಿಕ್ಕೈತ್ರಿ.
ಹ್ಞೂ
ಅದರಿಂದನೂ ಪಂಚಾಯತಿಗೆ ನಮ್ಮ ರಾಜ್ಯದಾಗ ಒಳ್ಳೆಯ ಹೆಸರು ಗಳಿಸೈತ್ರಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಯಾವ ಥರ ಭ್ರಷ್ಟಾಚಾರ ವಗೈರೆ ಇಲ್ಲಿ ಪಂಚಾಯತಿ ಒಳಗೆ ಇಲ್ರಿ.
ಹ್ಞೂ
ಸರ್, ಈಗ ಗ್ರಾಮ ಪಂಚಾಯತ್ ವತಿಯಿಂದ ಶವವಾಹಿಕ ಮತ್ತು ಆಂಬ್ಯುಲೆನ್ಸ್ ಐತೆ ಸರ್, ಅದರಿಂದ ನಿಮ್ಗೆ ಯಾವ ರೀತಿ ಏನು ಗ್ರಾಮಸ್ಥರ ಅನುಕೂಲ?
ಪಂಚಾಯತಿಗೆ ರೀ ನಮ್ಮ ಊರಾಗ ಒಳ್ಳೆ ಜನ ಇದಾರೆ ರೀ. ಅವರ ಸ್ವ ಇಚ್ಛೆಯಿಂದ ದೇಣಿಗೆ ಕೊಟ್ಟಿದ್ದಾರೆ ರೀ. ಊರಿಗೆ ಒಂದು ಶವಯಾತ್ರೆ ವಾಹನ, ಆಮೇಲೆ ಮುಕ್ತಿ ವಾಹನ ಅಂತೇಳಿ ಅದ್ರ ಹೆಸರು, ಆಮೇಲೆ ಆಂಬ್ಯುಲೆನ್ಸ ಇವ್ರ ಊರಾಗ ದೇಣಿಗೆ ಕೊಟ್ಟಾರ್ರಿ. ಮತ್ತು ಸ್ವಚ್ಛತಾ ಅದು ಗಾಡಿನೂ ಐತ್ರಿ ನಮ್ಮಲ್ಲಿ.
ಹ್ಞೂ
ನಮ್ಮಲ್ಲಿ ಗಟ್ರ ಆಗಲಿ, ನೀರು ಎಲ್ಲಿ ನಿಲ್ಲೋದ ಮಾಡೋದ ಇಂಥದ್ದು ಏನೂ ಇಲ್ರಿ. ಎಲ್ಲ ಊರು ಸ್ವಚ್ಛ ಐತ್ರಿ.
ಹ್ಞೂ ಈ ಮುಕ್ತಿ ವಾಹನಕ್ಕೆ ಸರ ಈಗ ಏನು ಚಾರ್ಜ್ ಮಾಡ್ತೀರ, ಹೆಂಗೆ ಇದು ಮಾಡ್ತೀರ ಅಂದ್ರೆ ಈಗ?
ಈಗ ಏನು ಮಿನಿಮಮ್ ಅದ್ರದ್ದು ಏನು ಚಾರ್ಜ್ ಏನು ತಗೊಳುದಿಲ್ಲ ರೀ ಅವ್ರು. ಈಗ ಸದ್ಯ ಇದೇ ವರ್ಷ ಚಾಲೂ ಮಾಡಿದಾರೆ ರೀ.
ಹ್ಞೂ
ಇನ್ನು ಮುಂದೆ ಹೆಂಗೆ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಯಾಕಂದ್ರೆ ಅದ್ರ ಮೇಂಟೆನೆನ್ಸ್ ಇರ್ತೈತೆ ರೀ.
ಹೌದು ಹೌದು.
ಆ ಮೇಂಟೆನೆನ್ಸ್ ಸಲುವಾಗಿ ಡ್ರೈವರ್ ಆಗಲಿ ಡಿಸೈಲ್ದ ಇದು ಮಾಡ್ಬೋದು.
ಹ್ಞೂ.
ನಿಮ್ಮ ಹೆಸರು?
ಒಟ್ಟಾರೆಯಾಗಿ ನೀವು ಏನ್ ಈಗ ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಜನರಿಗೆ?
ಈ ಜನರಿಗೆ ಹೇಳೋದೇನ, ಈ ಪಂಚಾಯತಿ ಒಳ್ಳೆ ರೀತಿಯಿಂದ ನಡೆಸಿದವರು, ಅದ್ರ ಬದಲು ನಾವು ಯಾವುದೂ ಒಂದು ತಕರಾರು ಏನು ಇಲ್ರಿ. ಮತ್ತು ಅವ್ರು ವೈಯಕ್ತಿಕ ಏನೋ ಒಂದು ಇದ್ರ ಸಲುವಾಗಿ ಏನೋ ಒಂದು ಮೀಡಿಯಾದಾಗಲಿ ಪೇಪರ್ದಾಗ ಏನು ಕೊಟ್ಟಿದವರು ಅದೆಲ್ಲ ಸುಳ್ಳು ಆರೋಪ ಐತಿ ಅಂತ ಹೇಳಕ್ ಬಯಸ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರಾಮಚಂದ್ರ ಕಲ್ಲಪ್ಪ ಕಾಟೆ, ಉಪಾಧ್ಯಕ್ಷರಾದ ಶ್ರೀ ಆಜಾದ್ ಇಮಾಮ್ ತಾಶೆವಾಲೆ, ಗ್ರಾಮದ ಹಿರಿಯರಾದ ಶ್ರೀ ತಾತ್ಯಾಸಾಬ್ ದಾದು ಕಾಟೆ, ಶ್ರೀ ಜಿನೇಶ್ವರ್ ಮಗದುಂ, ಶ್ರೀ ದಶರಥ ಕಾಟೆ, ಶ್ರೀ ಅಣ್ಣಾಸಾಬ್ ಕೂಗೆ, ಶ್ರೀ ಅಣ್ಣಾಸಾಬ್ ಶ್ರೀಮಂತ್ ಹಂಜೆ, ಶ್ರೀ ರಾಜು ಖಾಂಡೇಕರ್, ಶ್ರೀ ರಾವ್ಸಾಬ್ ಖಾಂಡೇಕರ್, ಶ್ರೀ ಶಿವಣ್ಣ ಕೊರವಿ, ಶ್ರೀ ಭೈರು ಚೌಗ್ಲಾ, ಶ್ರೀ ಕೇದಾರಿ ಡೋಂಗ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಸಂಗಮೇಶ್ ನ್ಯಾಮಗೌಡ್ ಹಾಗೂ ಸಿಬ್ಬಂದಿ, ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.